ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಅತಿಥಿ ಉಪನ್ಯಾಸಕರ ನೇಮಕಾತಿ. K-SET Result ಬರುವವರೆಗೆ Online Counciling ಇಲ್ಲ. ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಲಭ್ಯವಿರುವ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದೆ. ಆದರೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ರಾಜ್ಯ ಹೈಕೋರ್ಟ್ನಲ್ಲಿತ್ತು. ಹೀಗಾಗಿ ಹಲವಾರು ಗೊಂದಲಗಳು ಉಂಟಾಗಿದ್ದವು. ಈಗ ರಾಜ್ಯ ಹೈಕೋರ್ಟು ಎಲ್ಲ ಕೇಸುಗಳನ್ನು ಇತ್ಯರ್ಥಗೊಳಿಸಿ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದೆ. ಯುಜಿಸಿ ನಿಯಮಗಳ ಅನ್ವಯವೇ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡ್ಕೋಬೇಕು ಅಂತೇಳಿ ಸ್ಪಷ್ಟವಾದ ಆದೇಶವನ್ನು ಕೊಟ್ಟಿದೆ. ಯುಜಿಸಿ ಮಾನದಂಡಗಳಾದ ಪಿಎಚ್ಡಿ, K-SET, ನೆಟ್ ಈ ಅರ್ಹತೆಗಳನ್ನು ಪಡೆದಂತಹ ಅಭ್ಯರ್ಥಿಗಳನ್ನ ಮಾತ್ರ ಅತಿಥಿ ಉಪನ್ಯಾಸಕರಾಗಿ ನೇಮಕಾತಿ ಮಾಡಿಕೊಳ್ಬೇಕು ಅಂತೇಳಿ ಸ್ಪಷ್ಟವಾಗಿರುವಂತಹ ಆದೇಶವನ್ನು ಕೊಟ್ಟಿದೆ. ಹೀಗಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಬಗ್ಗೆ ಇದ್ದ ಎಲ್ಲಾ ಗೊಂದಲಗಳು ಬಗೆಹರಿದಿವೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಉನ್ನತ ಶಿಕ್ಷಣ ಇಲಾಖೆ ಯುಜಿಸಿ ಮಾನದಂಡಗಳ ಅನ್ವಯವೇ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಿಕೊಳ್ಳಲು ತಯಾರಿಯನ್ನ ನಡೆಸಿದೆ. ಆದರೆ ಯಾವಾಗ ಈ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ, ಇದು ಎಲ್ಲರಲ್ಲಿ ಇರುವಂತಹ ಕುತೂಹಲ. ಯುಜಿಸಿ ಅರ್ಹತೆಯನ್ನ ಹೊಂದಿದಂತವರಲ್ಲಿ ಕುತೂಹಲ ಹೆಚ್ಚಾಗಿದೆ. ಯಾವಾಗ ಮೆರಿಟ್ ಪಟ್ಟಿ ಬಿಡುಗಡೆಯಾಗುತ್ತೆ, ಯಾವಾಗ ಕೌನ್ಸಿಲಿಂಗ್ ನಡೆಯುತ್ತೆ, ಯಾವಾಗ ನಾವು ಕಾಲೇಜಿಗೆ ಹೋಗಿ ಜಾಯಿನ್ ಆಗ್ಬೋದು, ಇಂದ ನಾಳೆ ನಾಡದ್ದ ಎಷ್ಟು ದಿನ ಆಗ್ಬೋದು, ಈ ತರ ಹಲವಾರು ಕುತೂಹಲಗಳನ್ನು ಅವರು ಹೊಂದಿದ್ದಾರೆ. ಆದರೆ ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ K-SET Result ಬರುವವರೆಗೆ Online Counciling ನಡೆಯೋದು ತುಂಬಾ ಕಷ್ಟ. ಯಾಕೆ ಅಂತಂದ್ರೆ ಎರಡನೇ ತಾರೀಕೆ K-SET exam ನಡೀತಾ ಇದೆ. ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು K-SET exam ನಡೀತಾ ಇದೆ. ಈ ಒಂದು K-SET exam ಅನ್ನ ಸಾವಿರಾರು ಅಭ್ಯರ್ಥಿಗಳು ಬರೀತಾ ಇದ್ದಾರೆ. ಹೀಗಾಗಿ ಆ ಎಲ್ಲ ಅಭ್ಯರ್ಥಿಗಳು ಸರ್ಕಾರದ ಮತ್ತು ಉನ್ನತ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿದ್ದಾರೆ. ನಮ್ಮ ರಿಸಲ್ಟ್ ಬರುವವರೆಗೂ ಯಾವುದೇ ಕಾರಣಕ್ಕೂ Online Counciling ನಡೆಸಬಾರದು ಅಂತೇಳಿ ಒತ್ತಡ ಹಾಕಿದ್ದಾರೆ. ಜೊತೆಗೆ ಉನ್ನತ ಶಿಕ್ಷಣ ಇಲಾಖೆ ಕೂಡ ಒಂದು ಚಿಂತನೆಯನ್ನ ನಡೆಸಿದೆ. ಏನಂದ್ರೆ, ಯಾವ ವಿಷಯಗಳಿಗೆ ಅರ್ಹ ಅಭ್ಯರ್ಥಿಗಳು ಲಭ್ಯವಿಲ್ಲವೋ ಆ ಅಭ್ಯರ್ಥಿಗಳು ಈ ಒಂದು ರಿಸಲ್ಟ್ನಿಂದ ನಮಗೆ ಸಿಗಬಹುದು, ಆಗ ನೇಮಕಾತಿ ಪ್ರಕ್ರಿಯೆ ಸುಲಭವಾಗಬಹುದು ಎನ್ನುವಂತ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ K-SET Result ಬಂದ ನಂತರವೇ Online Counciling ನಡೀಬಹುದು. ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು K-SET exam ನಡೀತಾ ಇದೆ.
ಇದರ ಜೊತೆಗೆ ಐದನೇ ತಾರೀಕಿನೊಳಗಡೆ ಕೀ ಆನ್ಸರ್ ಬಿಡಬಹುದು. ಇಪ್ಪತ್ತನೇ ತಾರೀಕಿನ ಒಳಗಡೆ ರಿಸಲ್ಟ್ ಕೂಡ ಬರಬಹುದು. ತುಂಬಾ ವೇಗವಾಗಿ ರಿಸಲ್ಟ್ ಅನ್ನ ಕೊಡುವಂತ ಪ್ರಯತ್ನ ಇಲಾಖೆಗಳು ಮಾಡ್ತಾ ಇದ್ದಾವೆ. ಹೀಗಾಗಿ ಇಪ್ಪತ್ತರೊಳಗೆ ಬರಬಹುದು. ಇದಾದ ನಂತರ ಒಂದು ಎರಡು ಅಥವಾ ಮೂರು ದಿನ ಅಪ್ಲಿಕೇಶನ್ ಅನ್ನ ಎಡಿಟ್ ಮಾಡೋಕ್ಕೆ ಅವಕಾಶವನ್ನ ಕೊಡಬಹುದು. ಈ ಎಡಿಟ್ ಆದ ನಂತರ ಮೆರಿಟ್ ಪಟ್ಟಿ ಬಿಡುಗಡೆಯಾಗಿ ಆನ್ಲೈನ್ ಕೌನ್ಸಿಲಿಂಗ್ ನಡೀಬಹುದು. ಹೆಚ್ಚು ಕಡಿಮೆ ನವೆಂಬರ್ ಮೂವತ್ತರ ಒಳಗಡೆ ಆನ್ಲೈನ್ ಪ್ರಕ್ರಿಯೆ ಮುಗಿದು ಡಿಸೆಂಬರ್ ಒಂದು ಅಥವಾ ಎರಡನೇ ತಾರೀಕಿನ ಒಳಗಡೆ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳು ಅವರವರ ಕಾಲೇಜಿಗೆ ಹೋಗಿ ಕರ್ತವ್ಯಕ್ಕೆ ಹಾಜರಿಯಾಗಬಹುದು. ಹೀಗಾಗಿ kset exam ನಡೀತಾ ಇರೋದ್ರಿಂದ ಇದರ ರಿಸಲ್ಟು ಬರುವವರೆಗೆ ಹೊಸದಾಗಿ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಯೋದು ತುಂಬಾ ಕಷ್ಟ. ಈಗ ಉಳಿದಿರುವಂತಹ ಕೆಲವು ವಿಷಯಗಳಿಗೆ ಆನ್ಲೈನ್ ಕೌನ್ಸಿಲಿಂಗ್ ನಡಿಬೇಕಾಗಿತ್ತು. ಹೀಗಾಗಿ ಅವುಗಳನ್ನು ಕೂಡ ಮುಂದಕ್ಕೆ ಹಾಕಿ ಎಲ್ಲವನ್ನೂ ಕೂಡ ಒಂದೇ ಬಾರಿ ಆನ್ಲೈನ್ ಕೌನ್ಸಿಲಿಂಗ್ ನಡೆಸುವಂತಹ ತಯಾರಿಯಲ್ಲಿ ಉನ್ನತ ಶಿಕ್ಷಣ ಇಲಾಖೆ ಇದೆ. ಹೀಗಾಗಿ ಮುಂದೆ ಏನಾಗುತ್ತೋ ಏನಿಲ್ಲೋ ಕಾದು ನೋಡಬೇಕಾಗಿದೆ. ಹೊಸ ಅಪ್ಡೇಟ್ ಏನಾದರೂ ಸಿಕ್ಕರೆ ಅದನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.